Balochistan ದಲ್ಲಿ 5ರಿಂದ 7 ಜಿಲ್ಲೆಗಳು ಸ್ವಾತಂತ್ರ್ಯ ಘೋಷಿಸಿಕೊಳ್ಳೋಕೆ ಸಿದ್ಧವಾಗಿವೆ. 1971ರಲ್ಲಿ ಪಾಕ್ ಛಿದ್ರವಾದ ರೀತಿಯಲ್ಲೇ ಮತ್ತೆ ದೇಶ ಒಡೆಯಬಹುದು. Balochistan ಸ್ವಾತಂತ್ರ್ಯ ಘೋಷಿಸಿಕೊಂಡ ಮರುದಿನವೇ ವಿಶ್ವಸಂಸ್ಥೆ ಆ ದೇಶಕ್ಕೆ ಮಾನ್ಯತೆ ಕೊಡುತ್ತೆ. ಈಗ ಎಲ್ಲವೂ ನಮ್ಮ ಕೈ ಮೀರ್ತಾ ಇದೆ. ನಮಸ್ಕಾರ ಸ್ನೇಹಿತರೆ, ಈಗ ಮೇಲೆ ಹೇಳಿದ ಮಾತು ಯಾರೋ Pakistan ದ ಶತ್ರುಗಳು ಹೇಳ್ತಿರೋದಲ್ಲ. ತುಂಬಿದ ಸಭೆಯೊಳಗೆ Pakistan ದ ಪಾರ್ಲಿಮೆಂಟ್ನ ಒಳಗೆ ನಿಂತು Pakistan ದ ಒಬ್ಬ ಲೀಡರ್ ಫಜಲ್ ಉರ್ ರೆಹಮಾನ್ ಕೊಟ್ಟಿರೋ ಹೇಳಿಕೆ ಇದು. ಇವರನ್ನು ಸಾಮಾನ್ಯ ರಾಜಕಾರಣಿಯಲ್ಲ, Pakistan ದ ಅತಿ ದೊಡ್ಡ ರಿಲಿಜಿಯಸ್ ಪಾರ್ಟಿ, Pakistan ದ ಅತಿ ಪುರಾತನ ಪಕ್ಷ ಜಮಿಯತ್ ಉಲೇಮಾ ಇಸ್ಲಾಂ ಪಾರ್ಟಿಯ ಮುಖ್ಯಸ್ಥ, ಪಾಕ್ನ ವಿಪಕ್ಷ ನಾಯಕ ಆಗಿದ್ದಂತಹ ವ್ಯಕ್ತಿ, ಆಡಳಿತ ವಿಪಕ್ಷ ಎಲ್ಲರಿಗೂ ಮೆಂಟಾರ್ ಇದ್ದ ಹಾಗೆ ತುಂಬ ಅನುಭವಿ. ಇವರೇ ಇಂತಹ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. Pakistan ದಲ್ಲಿ ಉಗ್ರ ದಾಳಿಗಳು ಹೆಚ್ಚಾಗಿ Balochistan ಸ್ವಾತಂತ್ರ್ಯಕ್ಕಾಗಿ ಕೂಗು ಎದ್ದಿರೋ ನಡುವೆನೆ ಎಲ್ಲವೂ ನಮ್ಮ ಕೈ ಮೀರ್ತಾ ಇದೆ. Balochistan ಸ್ವಾತಂತ್ರ್ಯದ ಬಾಗಿಲಿಗೆ ಬಂದು ನಿಲ್ತಾ ಇದೆ. ಇದಕ್ಕೆ ವಿಶ್ವಸಂಸ್ಥೆ ಬೆಂಬಲ ಕೊಡಬಹುದು ಅಂತ ಹೇಳ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಇದು ಆತಂಕ ಅಂತ ಅನ್ಸಿದ್ರು ಕೂಡ ಒಳಗೆ ಇಣುಕಿ ನೋಡಿದಾಗ ಅದರ ಸೀರಿಯಸ್ನೆಸ್ ಅರ್ಥ ಆಗ್ತಾ ಇದೆ. ಹಾಗಿದ್ರೆ Pakistan ಕ್ಕೆ ಮತ್ತೆ ಈ ಭಾಗ ಆಗೋ ಕಾಲ ಭಾಗ್ಯ ಹತ್ರ ಬಂದಿದೆಯಾ? ಸ್ವಾತಂತ್ರ್ಯ ಘೋಷಿಸಿಕೊಳ್ಳೋಕೆ ಸಿದ್ಧವಾಗಿರೋ ಪಾಕ್ನ ಆ ದೊಡ್ಡ ಭೂಭಾಗ ಯಾವುದು? ಹೊಸ ದೇಶದ ಉದಯಕ್ಕೆ ನಡೀತಾ ಇರೋ ತಯಾರಿಗಳು ಏನು? ಇದರಲ್ಲಿ ಅಮೆರಿಕದ ಹೆಸರು ಕೇಳಿಬರ್ತಿರೋದು ಯಾಕೆ? ಬನ್ನಿ, ಶತ್ರು ದೇಶದ ಸ್ಫೋಟಕ ಕಥೆಯನ್ನ ಎಳೆ ಎಳೆಯಾಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ Masth Magaa.com, ನಾನು Amar Prasad. ಜಗತ್ತಿನ ಮುಂದೆ ಹಸಿ ಹಸಿ ಸುಳ್ಳು, ಬಲೂಚ್ನಲ್ಲಿ ಕೈ ಮೀರ್ತಾ ಇದೆ ಪರಿಸ್ಥಿತಿ. ಕಳೆದ ಕೆಲ ವಾರಗಳಿಂದ Pakistan ದ ಸೇನೆ ಮೇಲೆ ಬರ್ತಾ ಇರೋ ದೊಡ್ಡ ಆರೋಪ ಇದು. Pakistan ಇಸ್ಲಾಮಿಕ್ ಜಗತ್ತಿನ ಬಲಿಷ್ಠ ಸೇನೆ ಅಂತ ಕರೆಸ್ಕೊಳ್ಳುತ್ತೆ, ಕಾಶ್ಮೀರದ ಬಗ್ಗೆ ಮಾತನಾಡುತ್ತೆ. ಆದರೆ Pakistan ದ ಒಳಗಿನ ವಾಸ್ತವ ಒಪ್ಪಿಕೊಳ್ಳೋಕೆ ಅವರೇ ರೆಡಿ ಇಲ್ಲ, ಹಿಂಜರಿತಾ ಇದ್ದಾರೆ. Balochistan ವನ್ನು ನಿಭಾಯಿಸುವಲ್ಲಿ ಸೇನೆ, ISI complete fail ಆಗಿವೆ ಅಂತ ಇಂಟರ್ನ್ಯಾಷನಲ್ ಮೀಡಿಯಾನೇ ರಿಪೋರ್ಟ್ ಮಾಡ್ತಿವೆ. ಅಲ್ಲದೆ ಈ ಭಾಗದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಕಲ್ಪಿಸಿಕೊಳ್ಳೋಕು Pakistan ಸೇನೆಗೆ ಆಗ್ತಾ ಇಲ್ಲ. ಸಾಕಷ್ಟು ಪ್ರದೇಶಗಳಲ್ಲಿ ಸೇನೆ ಅಸಹಾಯಕವಾಗಿದೆ, ಕಂಟ್ರೋಲ್ ಕಳ್ಕೊಂಡ್ಬಿಟ್ಟಿದೆ ಅಂತ ಬಲೂಚ್ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಿವೆ. ಇಲ್ಲಿ ರೆಹಮಾನ್ ಹೇಳಿಕೆಯನ್ನು ಗಮನಿಸಬೇಕು ಸ್ನೇಹಿತರೆ. ಇವರಿಗೆ ಅತಿ ಹೆಚ್ಚಿನ ಬೆಂಬಲ ಇರೋದು ಇದೇ ಬಲೂಚ್ ಭಾಗದಲ್ಲಿ. ಹೇಳಿಕೆಳಿ ಮೂಲಭೂತವಾದಿ ಪಕ್ಷ, ಮತದ ಕಾರಣಕ್ಕೆ, ಇಸ್ಲಾಂನ ಕಾರಣಕ್ಕೆ ಅಲ್ಲಿನ ಜನ ಇವರಿಗೆ ವೋಟ್ ಹಾಕ್ತಾರೆ. ಸೊ ಈ ಭಾಗದಲ್ಲಿ ಗ್ರೌಂಡ್ನಲ್ಲಿ ಏನಾಗ್ತಿದೆ ಅನ್ನೋದು ಅಂಗೈ ಗೆರೆಗಳಷ್ಟೇ ಕ್ಲಿಯರ್ ಆಗಿ ಈತನಿಗೆ ಚೆನ್ನಾಗಿ ಗೊತ್ತು.
ಇವರೇ ಈಗ 5-6 ಜಿಲ್ಲೆಗಳು ಸ್ವಾತಂತ್ರ್ಯ ಘೋಷಿಸಿಕೊಳ್ಳೋದರ ಹೊಸ್ತಿಲಿಗೆ ಬಂದಿವೆ. Balochistan ಅನ್ನೋ ರಾಷ್ಟ್ರ ಹುಟ್ಟೋಕೆ ಕಾಲ ಸನ್ನಿಹಿತವಾಗ್ತಾ ಇದೆ ಅಂತ ಹೇಳಿ ಜೋರಾಗಿ ಗೋಳಿಟ್ಟಿದ್ದಾರೆ ಪಾಕ್ ಸಂಸತ್ನಲ್ಲಿ ನಿಂತ್ಕೊಂಡು. ಹಾಗಿದ್ರೆ Balochistan ಸ್ವತಂತ್ರಗೊಳ್ಳುತ್ತಾ? ಈಗ ನೋಡ್ತಾ ಇದ್ದೀರಲ್ಲ, ಇದೇ Balochistan. Pakistan ದ ದಕ್ಷಿಣ ಭಾಗದಲ್ಲಿ ಬರೋ ಈ ರಾಜ್ಯ Pakistan ದ ಸುಮಾರು 44% ಭೂ ಪ್ರದೇಶವನ್ನು ಪ್ರತಿನಿಧಿಸುತ್ತೆ. ಅಂದರೆ ಹೆಚ್ಚು ಕಮ್ಮಿ ಅರ್ಧದಷ್ಟು Pakistan ದ ಭಾಗ. ದೊಡ್ಡ ಕೋಸ್ಟಲ್ ರೇಂಜ್ ಸೇರಿ ಆಯಕಟ್ಟಿನ ಜಾಗ ಇದೆ ಇಲ್ಲಿ. ಇಂಥ ರಾಜ್ಯವನ್ನ Pakistan ದಿಂದ ಬೇರ್ಪಡಿಸಬೇಕು ಅಂತ 1947ರಿಂದಲೂ ಪಾಕ್ ಹುಟ್ಟಿದ ದಿನದಿಂದಲೂ ಹೋರಾಟ ಇದೆ. Balochistan ಮುಂಚಿನಿಂದಲೂ ಒಂದು ಸ್ವತಂತ್ರ ರಾಷ್ಟ್ರವಾಗಿತ್ತು. ಜಿನ್ನಾ ಕುತಂತ್ರದಿಂದ ಅದನ್ನ Pakistan ಕ್ಕೆ ಸೇರಿಸ್ಕೊಂಡ್ರು. ಹೀಗಾಗಿ ನಮಗೆ ಸಪರೇಟ್ ರಾಷ್ಟ್ರ ಬೇಕು ಅನ್ನೋದು ಬಲೂಚಿಗಳ ವಾದ. ಆದರೆ ಈ ಹೋರಾಟ ಯಶಸ್ವಿಯಾಗೋಕೆ ಪಾಕ್ ಸೇನೆ ಬಿಟ್ಟಿರಲಿಲ್ಲ. ಆದರೆ ಬಾಂಗ್ಲಾ ವಿಭಜನೆ ನಂತರ ಹೋರಾಟ ತೀವ್ರವಾಗಿತ್ತು. ಶಾಂತಿಯುತ ಹೋರಾಟಕ್ಕೆ ಬಗ್ಗದೇ ಇದ್ದಾಗ ಕ್ರಾಂತಿಕಾರಿಗಳ ರೀತಿ ಆಯುಧವನ್ನ ಕೈಗೆತ್ತಿಕೊಂಡಿದ್ರು. 1973ರಿಂದ 1997ರ ತನಕ Pakistan ದ ಸೇನೆ, ರಾಜಕಾರಣಿಗಳು, ಅಧಿಕಾರಿಗಳು ಎಲ್ಲರನ್ನೂ ಸೇರಿ 3300 ಜನರನ್ನ ಹತ್ಯೆ ಮಾಡಿದ್ರು. 2000 ಇಸವಿಯಿಂದೀಚೆಗೆ ಸತ್ತವರನ್ನ ಲೆಕ್ಕ ಇಡೋಕೆ ಆಗಿಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾರಣ ಹೋಮ ಆಗಿದೆ. ಈ ದಾಳಿ ಎಲ್ಲಿ ತನಕ ಬಂದಿದೆ ಅಂದರೆ, ಮುಂಚೆ ಸೇನೆ ಅಧಿಕಾರಿಗಳನ್ನು ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ರು. ಈಗ ಬಲೂಚಿಗರಲ್ಲದ ಯಾರೇ ಕಂಡ್ರೂ ಕೂಡ ಸಾಲಾಗಿ ನಿಲ್ಲಿಸಿ ಮುಗಿಸ್ತಾ ಇದ್ದಾರೆ. ಬಸ್ಸುಗಳನ್ನೇ ಉಡಾಯಿಸ್ತಾ ಇದ್ದಾರೆ, ರೈಲ್ವೆ ಟ್ರ್ಯಾಕ್ಗಳನ್ನು ಉಡಾಯಿಸ್ತಾ ಇದ್ದಾರೆ. ಅಧಿಕಾರಿಗಳು ಹೋಗ್ತಾ ಇದ್ರೆ ಬಸ್ಸಿಗೆ ಅಡ್ಡಲಾಗಿ ನಿಂತು ಅವರ ಪ್ರಾಣ, ಇವರ ಪ್ರಾಣ, ಎಲ್ಲರ ಪ್ರಾಣ ಹೋಗ್ತಾ ಇದೆ, ಆ ರೀತಿ ಮಾಡ್ತಾ ಇದ್ದಾರೆ. ಚೀನಿಯರ್ ಬಂದರು ಅಂದರೆ ಅವರನ್ನು ಹಿಡಿದು ಹಿಡಿದು ಬೇಟೆಯಾಡ್ತಾ ಇದ್ದಾರೆ ಬಲೂಚಿಗಳು. ಖೈಬರ್ ಪಖ್ತೂನ್ಖ್ವಾದಲ್ಲಿದ್ದರೆ ಈ ಭಾಗ ಇದೆಯಲ್ಲ, ಇಲ್ಲಿ Taliban ಗಳ ಪ್ರಭಾವ ಇದೆ. ಇಲ್ಲಿ TTP, Pakistan ದ Taliban ಘಟಕ, ಅವರ ಆಟ ನಡೆಯುತ್ತೆ. ಇಲ್ಲಂತೂ ಸರ್ಕಾರ ಇದೆಯೋ ಇಲ್ವೋ ಅದೇ ಸ್ಪಷ್ಟ ಇಲ್ಲ ಅಂತ ಪಾಕ್ ನಾಯಕರು ಹೇಳ್ತಾರೆ. ಸೊ ಇವರು ಬಲೂಚಿಗಳೊಂದಿಗೆ ಸೇರಿ ಪಾಕ್ ಸೇನೆ ವಿರುದ್ಧ ಆಯುಧ ಎತ್ಕೊಂಡ ಮೇಲೆ Pakistan ಕ್ಕೆ ಈಗ ಬೆಂಕಿ ಒಲೆಯಿಂದ ಸೀದಾ ಇವರ ಬುಡಕ್ಕೆ ಹರಿದು ಬಂದಂಗೆ ಫೀಲ್ ಆಗ್ತಾ ಇದೆ. ಯಾವ ಮಟ್ಟಿಗೆ ಅಂದರೆ, ಮೊನ್ನೆ ಚೀನಾದ ಪ್ರಧಾನಿ ಗ್ವಾದರ್ ಬಂದರನ್ನ ಉದ್ಘಾಟನೆ ಮಾಡಬೇಕಾಗಿತ್ತು. ಆದರೆ ಇವರ ಹೋರಾಟಕ್ಕೆ ಹೆದರಿ ಪಾಕಿಗಳು ಇವ್ರನ್ನ Islamabad ನಲ್ಲಿ ನಿಲ್ಲಿಸಿ ವರ್ಚುವಲ್ ಆಗಿ ಉದ್ಘಾಟನೆ ಮಾಡಿಸಿದ್ದಾರೆ. ಅಷ್ಟು ಹೆದರಿಕೆ ಇದೆ, Balochistan ಕ್ಕೆ ಹೋಗೋಕೇನೆ ಭಯ ಪಾಕಿ ನಾಯಕರುಗಳಿಗೆ, ಅಷ್ಟು ಹೆದರಿಕೆ. ಇಂಥ ಪ್ರದೇಶದಲ್ಲೇ 5ರಿಂದ 7 ಜಿಲ್ಲೆಗಳಲ್ಲಿ ಕಂಟ್ರೋಲ್ ತಪ್ಪು ಹೋಗಿದೆ, ಸ್ವಾತಂತ್ರ್ಯ ಘೋಷಿಸಿಕೊಳ್ಳೋಕೆ ರೆಡಿ ಆಗಿಬಿಟ್ಟಿದ್ದಾರೆ ಅನ್ನೋದು ಪಾಕ್ನ ಒಬ್ಬ ಇಂಪಾರ್ಟೆಂಟ್ ಪೊಲಿಟಿಷಿಯನ್ನ ಮಾತು. ಅವರು ಯಾವ ಜಿಲ್ಲೆ ಅಂತ ಹೇಳಿಲ್ಲ, ಆದರೆ ಕೆಕ್, ಗ್ವಾದರ್ ಹಾಗೂ ಪಂಜ್ಗುರ್ ಈ ರೀತಿ Balochistan ದ ಪಶ್ಚಿಮ ಭಾಗದಲ್ಲಿರೋ ಜಿಲ್ಲೆಗಳು ವಿಪರೀತ ಎನಿಸುವಷ್ಟು ಅಶಾಂತವಾಗಿವೆ. ಪಾಕ್ನ ಅಡ್ಮಿನಿಸ್ಟ್ರೇಷನ್ನ ಕಂಟ್ರೋಲ್ ತಪ್ಪಿವೆ. ಇದೇ ಸ್ಥಳಗಳಲ್ಲಿ ಸ್ಟ್ರಾಟಜಿಕ್ ಲೊಕೇಶನ್ಗಳಲ್ಲಿ ಸೇನೆ ಮತ್ತು ಪೊಲೀಸರು ಅಸಹಾಯಕರಾಗ್ಬಿಟ್ಟಿದ್ದಾರೆ, ಅವ್ರದ್ದೇನೂ ನಡೀತಾ ಇಲ್ಲ. ಹೀಗಾಗಿ ಬಲೂಚಿಗಳು ಒಂದು ವೇಳೆ ಈ ಭಾಗದಲ್ಲಿ ಸ್ವಾತಂತ್ರ್ಯ ಘೋಷಿಸಿಕೊಂಡ್ರೆ ವಿಶ್ವಸಂಸ್ಥೆ ಇಮ್ಮಿಡಿಯೇಟ್ಲಿ ಸಪೋರ್ಟ್ ಮಾಡುತ್ತೆ ಅನ್ನೋದು ಪಾಕ್ನ ಈ ರಹಮಾನ್ ಹೇಳ್ತಿರೋ ಮಾತು. ಒಳಗೆ ಆಟ ಕಟ್ತಾ ಇದೆಯಾ ಅಮೆರಿಕ? ಇಂಥ ಅನುಮಾನ ಕೂಡ ಜೋರಾಗ್ತಾ ಇದೆ. ಅರೆ, ಬಲೂಚ್ ಆರ್ಮಿಯನ್ನ ಅಮೆರಿಕ ಉಗ್ರ ಸಂಘಟನೆ ಅಂತ ಘೋಷಿಸಿದೆಯಲ್ವಾ ಅಂತ ನಿಮಗನ್ಸುತ್ತೆ.
ಅಫ್ಕೋರ್ಸ್ ಅಮೆರಿಕ ನಾವು ಪಾಕ್ ಸಾರ್ವಭೌಮತ್ವವನ್ನು ಗೌರವಿಸ್ತೀವಿ ಅಂತ ಈಗಲೂ ಹೇಳುತ್ತೆ. ಆದರೆ ಅಮೆರಿಕದ ಆಟ ಮೀನಿನ ಹೆಜ್ಜೆಯಷ್ಟೇ ನಿಗೂಢ. ಸಿರಿಯಾದ ಬಂಡುಕೋರನ್ನ ಉಗ್ರರ ಪಟ್ಟಿಗೆ ಸೇರಿಸಿದ್ರೂ ಕೂಡ ಬಶರ್ ಅಲ್ ಅಸದರನ್ನ ಕೆಳಗಿಳಿಸೋಕೆ ಅದೇ ಉಗ್ರರಿಗೆ ಆಯುಧ ಕೊಟ್ಟು ಚೂ ಬಿಟ್ಟಿದ್ದು ಇದೇ ಅಮೆರಿಕ. ಮೊನ್ನೆ ಮೊನ್ನೆ ತನ್ನ ಅನುಕೂಲ ಏನಿದೆ ಅನ್ನೋದು ಮಾತ್ರ ಅಮೆರಿಕಗೆ ಮುಖ್ಯ. ಹೀಗಾಗಿ Pakistan ದಲ್ಲೂ ಕೂಡ ಒಂದು ಕಾಲದಲ್ಲಿ Pakistan ದ ಸರ್ಕಾರಗಳು ಇವ್ರು ಹೇಳ್ದಂಗೆ ಕೇಳ್ತಾ ಇದ್ದಾಗ ಅವ್ರಿಗೆ ಬೇಕಾದ ವ್ಯವಸ್ಥೆನೇ ಇವರು ಕೂಡ ಮಾಡಿಕೊಡ್ತಾ ಇದ್ರು. ಆದರೆ ಇಮ್ರಾನ್ ಖಾನ್ ಬಂದ ನಂತರ Pakistan ಕಂಪ್ಲೀಟ್ ಆಗಿ ಚೀನಾ ಸೈಡಿಗೆ ವಾಲಿಬಿಡ್ತು. ಈಗ ಇಮ್ರಾನ್ ಖಾನ್ ಕೆಳಗಿಳಿದ ಮೇಲೂ ಕೂಡ ಅನಿವಾರ್ಯ ಕಾರಣಗಳಿಂದ Pakistan ದ ಈ ಸೇನಾ ಪ್ರಾಯೋಜಿತ ಅಡ್ಮಿನಿಸ್ಟ್ರೇಷನ್ ಕೂಡ ಪದೇ ಪದೇ ಚೀನಾ ವಿಸಿಟ್ ಮಾಡ್ತಾ ಇದೆ. ಚೀನಾ ಮತ್ತು ನಮ್ಮದು ಜನ್ಮ ಜನ್ಮಗಳ ಬಾಂಧವ್ಯ ಸಂಬಂಧ, ರಕ್ತ ಸಂಬಂಧ ಥರ ಅಂತೆಲ್ಲ ಹೇಳೋಕೆ ಶುರು ಮಾಡಿದ್ದಾರೆ. ಹೀಗಾಗಿ ಅಮೆರಿಕ Pakistan ದಲ್ಲಿ ಈಗ ಒಳ ಏಟು ಕೊಡೋಕೆ ರೆಡಿ ಆಗಿದೆಯಾ ಅನ್ನೋ ಚರ್ಚೆ ನಡೀತಾ ಇದೆ. ಯಾಕಂದರೆ Balochistan ಸ್ವಾತಂತ್ರ್ಯ ಘೋಷಿಸಿದ ನೆಕ್ಸ್ಟ್ ಡೇನೆ ವಿಶ್ವಸಂಸ್ಥೆ ಅದಕ್ಕೆ ಮಾನ್ಯತೆ ಕೊಡುತ್ತೆ ಅಂತ ಪಾಕ್ ನಾಯಕರೇ ಹೇಳ್ತಿದ್ದಾರೆ. ಸೊ ಯಾವುದೋ ಪ್ರಬಲ ಶಕ್ತಿ ಈ ಭಾಗದಲ್ಲಿ ಹೊಸ ದೇಶ ಹುಟ್ಟಲಿ ಅಂತ ಬಯಸ್ತಾ ಇದೆ ಅನ್ನೋದು ಅವ್ರ ವಾದ. ವಿಶ್ವಸಂಸ್ಥೆಯಲ್ಲಾದರೂ ಯಾರ್ದು ನಡೆಯುತ್ತೆ? ಸುಮಾರು 200 ರಾಷ್ಟ್ರಗಳಿದ್ರೂ ಕೂಡ ಅದನ್ನು ಕಂಟ್ರೋಲ್ ಮಾಡ್ತಿರೋದು ಅಮೆರಿಕ ಮತ್ತು ಮಿತ್ರರು. 5 ಸದಸ್ಯರ ಭದ್ರತಾ ಮಂಡಳಿಯ ಕಾಯಂ ಮೆಂಬರ್ಸಲ್ಲೂ ಕೂಡ 3 ಜನ ಅಮೆರಿಕ ಹೇಳ್ದಂಗೆ ನಡ್ಕೊಳ್ಳೋ ರೀತಿ 3 ವೋಟ್ಸ್ ಇದಾವೆ, ಈ ರಷ್ಯಾ ಮತ್ತು ಚೈನಾ ಹೊರತುಪಡಿಸಿ. ಸೊ ಬದಲಾಗ್ತಿರೋ ವರ್ಲ್ಡ್ ಆರ್ಡರ್ ನೋಡ್ತಾ ಇದ್ರೆ ರಹಮಾನ್ ರ ಹೇಳಿಕೆಯ ಹಿಂದಿನ ಶಕ್ತಿ ಅಮೆರಿಕನೇ ಇರ್ಬೋದಾ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ. ಹೇಳಿ ಕೇಳಿ ಅಮೆರಿಕದಲ್ಲಿ ಟ್ರಂಪ್ ಆಡಳಿತ ಇದೆ. ಅವರಿಗೆ Pakistan ಚೀನಾ ಸಂಬಂಧ ತುಂಬ ಚೆನ್ನಾಗಾಗ್ತಾ ಹೋಗೋದು, ಗಂಡ ಹೆಂಡತಿ ರೀತಿ ಇವರು ಆಗೋದು ಸ್ವಲ್ಪವೂ ಇಷ್ಟ ಇಲ್ಲ. ಜೊತೆಗೆ ಈ ಗಲ್ಫ್ ಆಫ್ ಒಮಾನ್ ಇದೆಯಲ್ಲ, ಇದು ಅಮೆರಿಕಗೆ ತುಂಬ ಮುಖ್ಯ. ಒಂದು ಕಡೆ Iran ಇದೆ, ಅದರ ಪಕ್ಕದಲ್ಲೇ Balochistan ಇದೆ. ಇದೇ Balochistan ದಲ್ಲಿ ಚೀನಾದ ಕನಸಿನ ಯೋಜನೆ ಸಿಪೆಕ್ ಹಾದು ಹೋಗಿ ಅರಬ್ಬಿ ಸಮುದ್ರವನ್ನು ಟಚ್ ಆಗುತ್ತೆ. ಇಲ್ಲಿನ ಸಂಪತ್ತನ್ನು ಕೊಳ್ಳೆ ಹೊಡೆಯೋಕೆ, ಗಲ್ಫ್ನಿಂದ ಈಸಿಯಾಗಿ ಆಯಿಲ್ ತರಿಸ್ಕೊಳ್ಳೋಕೆ ಸೀದಾ ಚೀನಾಗೆ ಚೈನಾ ಇಲ್ಲಿ ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡಿ ಬಂದರು ಕೂಡ ನಿರ್ಮಾಣ ಮಾಡಿದೆ. ಜೊತೆಗೆ ಸ್ವತಂತ್ರ Balochistan ದ ಕಲ್ಪನೆ ಇದೆಯಲ್ಲ, ಅದರಲ್ಲಿ Iran ನ ಒಂದಷ್ಟು ಭೂಭಾಗ ಕೂಡ ಬರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್, ಬಲೂಚಲ್ಲಿ ದೊಡ್ಡ ಮಟ್ಟದ ಖನಿಜ ಸಂಪತ್ತಿದೆ. ಇದು ಹೊಸ ರಾಷ್ಟ್ರ ಆಗತ್ತೆ ಅಂದರೆ ಎಲ್ಲರಿಗಿಂತ ದೊಡ್ಡ ಲಾಭ ಆಗೋದು ಅಮೆರಿಕಗೆ. ಇಲ್ಲಿ ಅಮೆರಿಕ ಬಂದು ಕೂತ್ಕೊಂಡ್ರೆ Iran, ಚೈನಾ, Pakistan, ಮಧ್ಯ ಏಷ್ಯಾ, ಅರಬ್ಬಿ ಸಮುದ್ರ ಎಲ್ಲ ಕಡೆಗೂ ಅಮೆರಿಕ ಪ್ರಭಾವ ವಿಸ್ತರಿಸೋಕೆ ಹೊಸ ಜಾಗವನ್ನು, ಠಿಕಾಣಿಯನ್ನು ಕಂಡ್ಕೋಬೋದು. Pakistan ದ ಅಗತ್ಯ ಅವ್ರಿಗೆ ಕಮ್ಮಿ ಆಗುತ್ತೆ. ಈಗಂತೂ Afghanistan ಕಳ್ಕೊಂಡ ಮೇಲೆ ಅಮೆರಿಕಗೆ ನಂಬಿಕೆಯ ಹೊಸ ನೆಂಟ ಬೇಕು. ಅದು ಬಲೂಚಿಗಳಾಗಬಹುದು. ಒಂದು ವೇಳೆ ಅವರಿಗೆ ಸ್ವಾತಂತ್ರ್ಯ ಕೊಡಿಸೋಕೆ ಅಮೆರಿಕ ಒಳ ಒಳಗೆ ಏನಾದರೂ ಆಟ ಆಡಿದ್ರೆ ಡೆಫಿನೆಟ್ಲಿ ಅವರು ಒಂದಷ್ಟು ಕಾಲಕ್ಕಾದರೂ ಅಮೆರಿಕ ಜೊತೆಗೆ ನಿಂತ್ಕೊಳ್ತಾರೆ. ಈಗಂತೂ Taliban, Russia, Pakistan, China, Iran ಎಲ್ಲರೂ ಒಂದಾಗೋ ಸೂಚನೆ ಕೊಡ್ತಾ ಇದ್ದಾರೆ, ಆಗ್ತಾ ಇದ್ದಾರೆ. ಉತ್ತರ ಕೊರಿಯಾ ಕೂಡ ಅದೇ ಗ್ಯಾಂಗ್ನಲ್ಲಿದೆ. ಸೊ ಇದು ಹೀಗೆ ಕಂಟಿನ್ಯೂ ಆದರೆ ಈ ಭಾಗದಲ್ಲಿ ಅಮೆರಿಕದ ಪ್ರಭಾವ ಡೌನ್ ಆಗುತ್ತೆ. ಈ ಎಲ್ಲ ಕಾರಣದಿಂದಲೂ ಈ ಮುಂಚೆನೆ ಟ್ರಂಪ್ ಪಾರ್ಟಿಯ ಹಿರಿಯ ಲೀಡರ್ ಡಾನಾ ರೊಹ್ರಬ್ಯಾಕರ್ ಸ್ವತಂತ್ರ Balochistan ಕ್ಕೆ ನಾವು ಸಪೋರ್ಟ್ ಮಾಡಬೇಕು ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಯುರೋಪಿಯನ್ ಯೂನಿಯನ್ನ ಸಂಸದರು ಕೂಡ ಟ್ರಂಪ್ರ ಮೊದಲ ಅವಧಿಯಲ್ಲಿ ಪತ್ರ ಬರೆದು ಅವ್ರನ್ನ ಉಗ್ರರು ಅಂತ ಕರಿಬೇಡಿ, ಹೋರಾಟಗಾರರು ಅಂತ ಕರೀರಿ ಅಂತ ಹೇಳಿದರು. ನಾವು ಕರಿತೀವಲ್ಲ ಬಲೂಚ್ ಹೋರಾಟಗಾರರು, ಸ್ವತಂತ್ರ ಹೋರಾಟಗಾರರು ಅಂತ, ಕರೀರಿ ಅಂತ ಹೇಳಿ ಹೇಳಿದರು. ಬಲೂಚ್ ಹೋರಾಟಗಾರರು ಕೂಡ ಜಾರ್ಜ್ ವಾಷಿಂಗ್ಟನ್ ಅಂದರೆ ಅಮೆರಿಕ ಸ್ವಾತಂತ್ರ್ಯ ಹೋರಾಟಗಾರ, ಉಗ್ರ ಅಲ್ಲ ಅಂತಾದರೆ ನಾವು ಕೂಡ ಉಗ್ರಗಾಮಿಗಳಲ್ಲ, ಇದನ್ನು ಅಮೆರಿಕ ಅರ್ಥ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಪತ್ರವನ್ನು ಬರೆದಿದ್ರು. ಒಂದೇ ದಿನಕ್ಕೆ ವಿಶ್ವಸಂಸ್ಥೆ ಬೆಂಬಲ ಕೊಡೋಕೆ ಕಾಯ್ಕೊಂಡು ಕೂತಿದೆ ಅನ್ನೋದರ ಹಿಂದೆ ಅಮೆರಿಕವೇ ಇಲ್ಲಿ ಗುಪ್ತವಾಗಿ ಏನಾದರೂ ಕೂಡ ಆಟ ಆಡ್ತಿದೆಯಾ, ಅಮೆರಿಕ ಹೊಸ ದೇಶ ಹುಟ್ಟಿಸೋಕೆ ಇಂಟ್ರೆಸ್ಟ್ ಹೊಂದಿದೆಯಾ ಅನ್ನೋ ವಿಶ್ಲೇಷಣೆ ಇದೆ. ಇದಕ್ಕೆ ತಕ್ಕಂತೆ ಫೆಬ್ರವರಿ 21ನೇ ತಾರೀಕು ಫ್ರೀ Balochistan ಮೂವ್ಮೆಂಟ್ ವಿಶ್ವಸಂಸ್ಥೆಗೆ ಒಂದು ಪತ್ರವನ್ನು ಕೂಡ ಬರೆದು Pakistan ದ ಆಕ್ರಮಣ ನಿಲ್ಲಿಸೋಕೆ ಬೆಂಬಲ ಕೊಡಿ, ನಮ್ಮ ಸ್ವಾತಂತ್ರ್ಯವನ್ನು ಗೌರವಿಸಿ ಅಂತ ಕೇಳಿಕೊಂಡಿದೆ. ನಿಮ್ಗೆ ಗೊತ್ತಿರಲಿ, 2024ರಲ್ಲಿ ಬಲೂಚ್ ಹೋರಾಟ ವಿಪರೀತಕ್ಕೆ ಹೋಗಿ 938 ದಾಳಿಗಳಾಗಿವೆ. 938 ಒಂದೇ ವರ್ಷದಲ್ಲಿ 1000ಕ್ಕೂ ಅಧಿಕ ಜನರ ಪ್ರಾಣ ಹೋಗಿದೆ, 1000ಕ್ಕೂ ಅಧಿಕ ಜನ. ಅದರ ನಡುವೆನೇ ಪಾಕ್ನಲ್ಲಿ ಈ ಆತಂಕ ಶುರುವಾಗಿರೋದು ಪರಿಸ್ಥಿತಿ ಎಷ್ಟು ಸೀರಿಯಸ್ ಆಗಿದೆ ಅನ್ನೋದನ್ನು ಹೇಳ್ತಾ ಇದೆ. ಇಲ್ಲಿ Pakistan ಬಗ್ಗುತ್ತಾ ಅಂತ ಕೇಳ್ಬೋದು ಸ್ನೇಹಿತರೆ. ಪಾಕ್ ಬಂದೂಕು ತಗೊಂಡು ಹೆದರಿಸೋಕೆ ಹೋದರೆ ಅದು ಬೆಂಕಿಗೆ ತುಪ್ಪ ಸುರಿದಂಗಾಗತ್ತೆ. ಯಾಕಂದರೆ ಬಲೂಚ್ನ 37% ಜನ ಸ್ವಾತಂತ್ರ್ಯದ ಪರವಾಗಿದ್ದಾರೆ ಅಂತ 12-13 ವರ್ಷಗಳ ಹಿಂದೆ 2012ರಲ್ಲೇ ಒಂದು ಸರ್ವೆ ಹೇಳಿತ್ತು. ಅಷ್ಟು ಮಾತ್ರ ಅಲ್ಲ, 67% ಜನಕ್ಕೆ ಪಾಕಿಸ್ತಾನಿಗಳು ಅಂತ ಹೇಳ್ಕೊಳ್ಳೋಕ್ಕಿಂತ ಬಲೂಚಿ ಸಬ್ ನ್ಯಾಷನಲಿಸಮ್ನಲ್ಲಿ ಬಲೂಚಿಗಳು ಅಂತ ಹೇಳ್ಕೊಳ್ಳೋದ್ರಲ್ಲಿ ಜಾಸ್ತಿ ಅವರಿಗೆ ಸುಖ ಸಿಗತ್ತೆ. ಅವರು ಅವರ ಆಚಾರ ಸಂಸ್ಕೃತಿ ತುಂಬ ಗೌರವಿಸ್ತಾರೆ ಅವರು ಬಲೂಚಿಗಳು. ಇದನ್ನು ಹತ್ತಿಕ್ಕೋಕೆ ಅತ್ಯಾಚಾರದಿಂದ ಅಪಹರಣ ತನಕ Pakistan ಸೇನೆ ಮನಸ್ಸಿಗೆ ಬಂದ ನೀಚ ಕೃತ್ಯಗಳನ್ನೆಲ್ಲ ಮಾಡ್ತಾ ಇದೆ ಅನ್ನೋದು ಅವರ ಆಕ್ರೋಶ. ಈಗ ಅದೆಲ್ಲವನ್ನ ಮೆಟ್ಟಿ ನಿಂತು ಈ ಜನ Pakistan ವನ್ನೇ ಒಡೆದು ಹಾಕಿ ಇನ್ನೊಂದು ಹೊಸ ರಾಷ್ಟ್ರ ಹುಟ್ಟಿಸೋಕೆ ತಯಾರಿ ನಡೆಸ್ತಾ ಇದ್ದಾರೆ. ಸದ್ಯಕ್ಕಂತೂ Pakistan ಇದನ್ನು ತಡೆಯೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಮುಂದೆ ಇದರ ಪರಿಣಾಮ ಹೇಗಿರುತ್ತೆ ಅನ್ನೋದಕ್ಕೆ ಭವಿಷ್ಯವೇ ಉತ್ತರಿಸಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಅನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.